ಇವತ್ತು ಬಹಳ ಪವಿತ್ರವಾದ ದಿನ ಬಾಬು ಜಗ್ಜೀವರಾಮ್ರವರ ನೂರ ಹದಿನೆಂಟನೇ ಜನ್ಮ ದಿನೋತ್ಸವವನ್ನು ಇಡೀ ದೇಶದಲ್ಲಿ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾ ಇದೀವಿ ನಮ್ಮ ಮಂಡ್ಯದಲ್ಲೂ ಕೂಡ ಆ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ ಬಾಬು ಜಗಜೀವರಾಮ್ ಅವರು ಅಂತ ಹೇಳಿದ್ರೆ ಈ ದೇಶದ ಬಲಿಷ್ಠ ನಾಯಕ ಇಡೀ ದೇಶವನ್ನ ಆಹಾರವನ್ನ ಇಲ್ಲದಿದ್ದಂತ ಸಂದರ್ಭದಲ್ಲಿ ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಆಹಾರ ಆಹಾಕಾರದಲ್ಲಿ ಜನ ತತ್ತರಿಸಿದ್ದಾಗ ಸರ್ಕಾರಿ ಮತ್ತು ಖಾಸಗಿ ಗೋದಾಮಿನಲ್ಲಿದ್ದ ಆಹಾರವನ್ನ ಇಡೀ ಜನತೆಗೆ ಹಂಚಿ ಎಲ್ಲರಿಗೂ ಊಟವನ್ನು ಹಾಕಿದ ಅಸಲು ಕಾಂತಿಯ ಪರಿಹಾರ ಅನ್ನವನ್ನು ಕೊಡೋದು ಒಂದು ಪವಿತ್ರವಾದ ಒಂದು ಕೆಲಸ ಬಾಂಗ್ಲಾ ಚಳುವಳಿಯ ಬಾಂಗ್ಲಾ ವಿಮೋಚನಾ ಚಳುವಳಿಯಲ್ಲಿ ಆಹಾರವನ್ನ ಕೊಟ್ಟು ಇಡೀ ದೇಶದಲ್ಲಿ ಇಂದಿರಾ ಗಾಂಧಿಯ ಜೊತೆ ಜೊತೆಯಲ್ಲಿ ಬಲಿಷ್ಠ ನಾಯಕ ಅಂತೇಳಿ ಗುರುತಿಸಿಕೊಂಡು ಈ ಸಮಾಜವನ್ನ ಮೇಲ್ ತರಬೇಕು ಅಂತೇಳಿ ಕೇವಲ ಸಮಾಜವನ್ನ ಮೇಲ್ ತರದು ಅಂತ ಹೇಳಿದ್ರೆ ಶಿಕ್ಷಣ ಆಹಾರ ವ್ಯವಸ್ಥೆಯಿಂದಲ್ಲ ಬಲಿಷ್ಠ ನಾಯಕತ್ವದಿಂದಲೂ ಕೂಡ ಆಗ್ತದೆ ಒಂದು ತುರ್ತು ಪರಿಸ್ಥಿತಿಯಿಂದ ಸಿಡಿದಿದ್ದು ಎಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಅಂತ ಪಾರ್ಟಿ ಕಟ್ಟು ಇಪ್ಪತ್ತೆಂಟು ಸ್ಥಾನವನ್ನ ಗೆದ್ದು ಪ್ರಧಾನ ಮಂತ್ರಿಯ ರೇಸ್ನಲ್ಲಿ ಮುರಾಜಿ ದೇಸಾಯಿ ಚರಣ್ ಸಿಂಗ್ ಬಾಬು ಜಗಜೀವ್ ರಾವ್ರವರು ಗುರುತಿಸಿಕೊಂಡಾಗ ಇವತ್ತು ಏನು ಜನಸಂಘ ಅವತ್ತಿನ ಬಿಜೆಪಿ ಅವತ್ತಿನ ಜನಸಂಘ ಆರ್ ಎಸ್ ಎಸ್ ಕುತಂತ್ರದಿಂದ ಜನಸಂಘ ಮತ್ತು ಆರ್ ಎಸ್ ಎಸ್ ಕುತಂತ್ರದಿಂದ ಅವತ್ತೇ ಬಾಬು ಜಗ್ಜೀವ್ರಾಮ್ ರವರು ಪ್ರಧಾನ ಮಂತ್ರಿ ಆಗೋದನ್ನ ತಪ್ಪಿಸಿ ಮುರಾರ್ಜಿ ದೇಸಾಯಿಯನ್ನ ಜಯಪ್ರಕಾಶ್ ನಾರಾಯಣರವರ ಬಾಯಲ್ಲಿ ಏರಿಸಿ ಈ ದೇಶದಲ್ಲಿ ಒಂದು ದಲಿತ ನಾಯಕ ಪ್ರಧಾನ ಮಂತ್ರಿ ಆಗೋದನ್ನ ತಪ್ಪಿಸಿದಂತ ಕೀರ್ತಿ ಅಪಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಬಿಜೆಪಿ ಮತ್ತೆ ಜನಸಂಘಕ್ಕೆ ಸಲ್ಲಬೇಕು ಇದನ್ನ ಗಂಡಾಪೋಕ್ಷವಾಗಿ ಈ ವೇದಿಕೆ ಮೇಲೆ ಭಾರತದ ಸಂವಿಧಾನವನ್ನ ಒಪ್ಕೊಂಡಿರೋರು ಇದನ್ನ ಗಮನಿಸ್ಬೇಕು ಅನ್ನೋದ್ರೆ ತಪ್ಪಾಗಲ್ಲ ಅವತ್ತು ಮುರಾಜಿ ದೇಸಾಯವರ ಹೆಸರು ಇರ್ಲಿಲ್ಲ ಜೈಪ್ರಕಾಶ್ ನಾರಾಯಣ್ ಅವರ ಹಿಂದೆ ಕೂತು ಕೆಲಸ ಮಾಡಿದ್ದು ಜನಸಂಘ ಅವರ ಬಾಯಲ್ಲಿ ಏರಿಸಿ ಮುರಾರ್ಜಿ ದೇಸಾರ್ ಪ್ರಧಾನಿಯನ್ನಾಗಿ ಮಾಡ್ತಾರೆ ಆದ್ರೂ ಕೂಡ ಇವರನ್ನ ಸಮಾಧಾನ ಮಾಡಬೇಕು ಅಂತ ಆವತ್ತು ಕಾಂಗ್ರೆಸ್ ಫಾರ್ ಡೆಮೋಕ್ರಸಿ ಪಾರ್ಟಿ ಪ್ರಜಾಪ್ರಭುತ್ವ ವಿರೋಧಿ ನೀತಿಯನ್ನ ಜನತಾ ಪಾರ್ಟಿ ತಾಳ್ತು ಅಂತೇಳಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಆದ್ರೆ ಅವರನ್ನ ಸಮಾಧಾನ ಮಾಡಕ್ಕೋಸ್ಕರ ಜೆ ಪಿ ಅವರ ಮಾತನ್ನ ಧಿಕರಿಸಕ್ಕಾಗಲ್ಲ ಬಾಬು ಜಗೀರಾಮ್ ರವರಿಗೆ ಅವರನ್ನ ರಕ್ಷಣಾ ಸಚಿವರು ಮತ್ತು ಉಪ ಪ್ರಧಾನಿ ಹುದ್ದೆಯನ್ನ ಕೊಡ್ತಾರೆ ಅವತ್ತು ಅವರು ಪ್ರಧಾನಿ ಆಗಿದ್ರೆ ಈ ದೇಶ ಇನ್ನಷ್ಟು ಆಹಾರದಲ್ಲಿ ರಕ್ಷಣೆಯಲ್ಲಿ ಬದಲಾವಣೆಯನ್ನ ಕಾಣ್ತಿತ್ತು ಅಂತ ನಮಗೆ ಅನ್ಸುತ್ತೆ ಈ ದೇಹದಲ್ಲಿ ಬಲಗೈ ಎರಗೈ ಎರಡೂ ಇದ್ರೇನೆ ದೇಹ ಮನುಷ್ಯ ಒಂದು ಸಮಗ್ರವಾಗಿ ಚಲನೆಯನ್ನ ಮಾಡಕ್ಕೆ ಸಾಧ್ಯ ಒಂದ್ ಕೈ ಇದ್ದು ಒಂದ್ ಕೈ ಇಲ್ಲ ಅಂದ್ರೆ ಹ್ಯಾಂಡಿಕ್ಯಾಪ್ ಅಂತೀವಿ ಅದಕ್ಕೆ ಈ ದೇಶದಲ್ಲಿ ಬಲಗೈ ಎಡಗೈ ಎರಡೂ ಮನುಷ್ಯನ ದೇಹದ ರೀತಿ ಹೆಜ್ಜೆಯಾಗಿ ಒಗ್ಗಟ್ಟಾಗಿ ಹೆಜ್ಜೆಯನ್ನ ಆಗ್ತಾ ಹೋದಾಗ ಈ ದೇಶ ಪ್ರಗತಿಯನ್ನ ಕಾಣುತ್ತೆ ಬಾಬು ಜಗೀಂ ರಾವ್ರವರ ಭವನಕ್ಕೆ ಮಂಡ್ಯದಲ್ಲಿ ಮೂರುವರೆ ಕೋಟಿ ರೂಪಾಯಿಯಲ್ಲಿ ನಮ್ಮ ಮಂತ್ರಿಗಳು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಅಪರೇ ಬಂದು ಭೂಮಿ ಪೂಜೆ ಮಾಡಿದ್ದಾರೆ ಆ ಭವನ ಈಗ ನಡೀತಾ ಇದೆ ಅದಕ್ಕೆ ಇನ್ನೂ ಎರಡು ಕೋಟಿ ಶಾರ್ಟೇಜ್ ಆಗುತ್ತೆ ಅಂತ ನಮ್ಮ ಎಲ್ಲಾ ಮುಖಂಡರು ಹೇಳಿದರೆ ಅದಕ್ಕೆ ಎರಡಲ್ಲ ಇನ್ನೂ ಎರಡೂವರೆ ಕೋಟಿ ರೂಪಾಯಿಯನ್ನ ಬಿಡುಗಡೆ ನಮ್ಮ ಸರ್ಕಾರ ಮಾಡಕ್ಕೆ ಸಿದ್ಧ ಇದೆ ಒಂದು ಭವ್ಯವಾದ ಈ ರೀತಿಯ ಭವನವನ್ನ ಕೂಡ ಅಲ್ಲಿ ನಿರ್ಮಿಸೋಣ ಏನೇನ ಓಕೆನಾ ಮತ್ತೆ ಚಪ್ಪಳೆ ಬರಲಿಲ್ಲ ಬಾಬು ಜಗದೀರಾಮ್ ಅವರನ್ನ ಇನ್ನ ಅದ್ಭುತವಾದ ಭವನವನ್ನ ಶೀಘ್ರದಲ್ಲೇ ಕೆಲಸ ಮುಗಿಸಿ ಅದಕ್ಕೆ ಯಾವುದೇ ಹಣಕಾಸಿನ ತೊಂದರೆ ಆಗದಾಗೆ ನೋಡ್ಕೊಳ್ಳೋದು ಜವಾಬ್ದಾರಿ ನಂದು ಮತ್ತು ನಮ್ಮ ಮಂತ್ರಿಗಳದು ಆ ಭವನವನ್ನ ಭವ್ಯವಾಗಿ ಕಟ್ಟಿ ಅದ್ದೂರಿ ಸಮಾರಂಭ ಮಾಡಿ ಉದ್ಘಾಟನೆ ಮಾಡಿ ನಮ್ಮ ಕಾಲಾವಧಿಯಲ್ಲೇ ಬಾಬು ಅವರವರ ಜಯಂತಿಯನ್ನ ಬಾಬು ಅವರವರ ಭವನದಲ್ಲೇ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ ಧನ್ಯವಾದಗಳು ಎಲ್ಲರಿಗೂ ಒಳ್ಳೆದಾಗಿ